Hi hello friends, welcome back to Jai Maruti Creations. ವಾರದ ಕತೆ ಕಿಚ್ಚನ ಜೊತೆ ಶುರುವಾಗಿದೆ. ಕಿಚ್ಚನ ಕ್ಲಾಸು ಇವತ್ತು ಗಿಲ್ಲಿ ಅವರಿಗೆ ಮತ್ತು Rakshitha ಅವರಿಗೆ ಆಲ್ರೆಡಿ ಶುರುವಾಗಿದೆ. ಕಾರಣ ಇಷ್ಟೇನೆ, ಈ ವಾರ ಬಿಗ್ ಬಾಸು ಮನೆ ಒಳಗಿರುವ ಸ್ಪರ್ಧಿಗಳಲ್ಲಿ ನಾಮಿನೇಟ್ ಆಗಿರುವ ಸ್ಪರ್ಧಿಗಳನ್ನ ಒಂದು ಟೀಮ್ ಮಾಡಿರ್ತಾರೆ, ಸೇವ್ ಆಗಿರುವ ಸ್ಪರ್ಧಿಗಳನ್ನ ಒಂದು ಟೀಮ್ ಮಾಡಿರ್ತಾರೆ. ಆದರೆ ಇವರಿಬ್ಬರಿಗೆ ಟಾಸ್ಕ್ ಕೊಟ್ಟಾಗ ನಾಮಿನೇಟ್ ಆಗಿರುವ ಟೀಮ್ನಲ್ಲಿ Rakshitha ಅವರು ಇರ್ತಾರೆ, ಸೇವ್ ಆಗಿರುವ ಟೀಮ್ನಲ್ಲಿ ಗಿಲ್ಲಿ ಅವರು ಇರ್ತಾರೆ. ಒಂದು ಟಾಸ್ಕ್ ಅಂತ ಕೊಟ್ಟಾಗ ನಮ್ಮ ಟೀಮ್ ಪರವಾಗಿ ನಾವು ನಿಲ್ಲಬೇಕು, ಸಪೋರ್ಟ್ ಮಾಡಬೇಕು. ಆದರೆ ಇಲ್ಲೇನಾಯಿತು ಅಂದರೆ, ಪ್ರತಿ ಟಾಸ್ಕ್ ಕೊಟ್ಟಾಗಲೂ Rakshitha ಅವರು ಗಿಲ್ಲಿ ಹತ್ರಕ್ಕೆ ಹೋಗಿ ಮಾತಾಡೋದಾಗ್ಬೋದು, ಚರ್ಚೆ ಮಾಡೋದಾಗ್ಬೋದು, ಈ ಥರ ಮಾಡ್ತಾಯಿದ್ರು. ಅಶ್ವಿನಿ ಗೌಡ ಅವರು Rakshitha ನೀನು ನಮ್ಮ ಟೀಮ ಅವರ ಟೀಮ ಅಂತ ಒಂದು ಟಾಸ್ಕ್ನಲ್ಲಿ ಕೇಳಿದ್ದು ಉಂಟು. ಅದಕ್ಕೆ ಸಂಬಂಧಪಟ್ಟಾಗೆ ಇವತ್ತು Kiccha ಸುದೀಪ್ ಅವರು Rakshitha ಅವರಿಗೆ ಮತ್ತು ಗಿಲ್ಲಿ ಅವರಿಗೆ ಸಖತ್ತಾಗೆ ಕ್ಲಾಸ್ ತಗೊಳ್ತಾ ಇದ್ದಾರೆ ಅಂತ ಹೇಳಬಹುದು. ಯಾಕಂದರೆ ಯಾವುದೇ ಒಂದು ಕಾಮಿಡಿಗೆ ಒಂದು ಲಿಮಿಟ್ ಅಂತ ಇರಬೇಕು. ಟಾಸ್ಕ್ ಅಂತ ಬಂದಾಗ ನೀನು ಸೀರಿಯಸ್ ಆಗಿ ಆಡಬೇಕು, ಟಾಸ್ಕ್ನ ಸೀರಿಯಸ್ ಆಗಿ ತಗೊಳ್ಬೇಕು. ಅದರಲ್ಲಂತೂ ಈ ವಾರ ಟಾಸ್ಕು ತುಂಬಾ ಇಂಪಾರ್ಟೆಂಟ್ ಆಗಿತ್ತು ಮನೆ ಒಳಗಿರುವ ಸ್ಪರ್ಧಿಗಳಿಗೆ. ಅದಕ್ಕೆ ಇವತ್ತು Kiccha ಸುದೀಪ್ ಅವರು Rakshitha ಅವರಿಗೆ ಮತ್ತು ಗಿಲ್ಲಿ ಅವರಿಗೆ ಇನ್ನು ಮುಂದೆ ಯಾವ ರೀತಿ ಇರಬೇಕು ಟಾಸ್ಕ್ ಅಂತ ಬಂದಾಗ ಅಂತ ಸ್ವಲ್ಪ ಬಿಸಿ ಮುಟ್ಟಿಸ್ತಾ ಇದ್ದಾರೆ ಅಂತ ಹೇಳಬಹುದು. ಫ್ರೆಂಡ್ಸ್, ನಿಮ್ಗೇನಿಸ್ತು ಈ ವಾರ Kiccha ಸುದೀಪ್ ಅವರು ಗಿಲ್ಲಿ ಅವರಿಗೆ ಮತ್ತು Rakshitha ಅವರಿಗೆ ಈ ರೀತಿ ಕ್ಲಾಸ್ ತಗೊಂಡಿರೋದು ಅಂತ ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.